MAKARA RASHI ಯ ಮಾಸ ಭವಿಷ್ಯ. ಮಕರ ರಾಶಿಯವರಿಗೆ ಸಾಡೇ ಸಾತ್ ಶನಿಯ ಕಾಟ ಕೇವಲ ಎರಡು ತಿಂಗಳುಗಳ ಕಾಲ ಮಾತ್ರ ಇದೆ. ಅತ್ಯಂತ ಸಂತಸ ಸಂಭ್ರಮದಲ್ಲಿ ತೇಲಾಡುತ್ತಿರುವಂತಹ ಮಕರ ರಾಶಿಯವರು, ಕಷ್ಟಗಳಿಂದ ವಿಮುಕ್ತರಾಗ್ತಿರುವಂತಹ ಮಕರ ರಾಶಿಯವರು, ಆಗುವಂಥ ಅವಮಾನಗಳನ್ನೆಲ್ಲವೂ ಸಹ ಸಹಿಸಿ ನೊಂದು ಬೆಂದು ಮನುಷ್ಯತ್ವವನ್ನು ಮರೆತಿದ್ದಂತಹ ಮಕರ ರಾಶಿ, ಮನುಷ್ಯತ್ವದ ವ್ಯಾಲ್ಯೂವನ್ನು ಪಡ್ಕೊಂಡಂತಹ ಮಕರ ರಾಶಿ. ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರ ಜೊತೆ ಹೆಂಗಿರಬೇಕು, ಯಾರ ಜೊತೆ ನಾವು ಸಂಬಂಧಗಳನ್ನು ಬೆಳೆಸಬೇಕು, ಯಾರನ್ನ ಕಂಡಾಗ ದೂರ ಇರಬೇಕು, ಯಾರನ್ನ ಹತ್ರದಲ್ಲಿ ಇಟ್ಕೊಳ್ಬೇಕು, ಯಾರ ಸಹವಾಸವನ್ನು ಮಾಡಬೇಕು, ಯಾರ ಸಹವಾಸವನ್ನು ಮಾಡಬಾರದು, ಇದೆಲ್ಲ ಅವಲೋಕನವನ್ನು ಮಾಡಿದಂತಹ ಮಕರ ರಾಶಿ ಒಂದು ರೀತಿಯಾದಂತಹ ಇಷ್ಟು ದಿನಗಳ ಕಾಲದ ಅನುಭವದಲ್ಲಿ ತುಂಬ ಪಾಠವನ್ನು ಕಲಿತಿದ್ದಾರೆ. ಈ ಪಾಠಗಳಿಂದ ಮುಂದೆ ಏನೇನು ಆಗಬೇಕು ಅನ್ನುವಂಥ ಆಲೋಚನೆಯ ಒಂದು ಉತ್ತಮವಾದಂತಹ ದಿನಗಳಿಗೆ ಅವರು ಬಂದಿದ್ದಾರೆ. ಆದ್ದರಿಂದ ಆಗುವುದೆಲ್ಲವೂ ಸಹ ಒಳಿತೆ, ಮುಂದಾಗುವಂಥದ್ದು ಒಳಿತೆ. ನಿಮಗಾಗ್ತಿರುವಂತಹ ಈಗಿನ ಅವಮಾನ ಮುಂದಿನ ಸನ್ಮಾನ ಅಂತ ಅಂದ್ಕೊಳ್ಳಿ. ಈ FEBRUARY ತಿಂಗಳು ನಿಮಗಂಥ ಯಾವ ಸಮಸ್ಯೆಗಳು ಬರೋದಿಲ್ಲ. ಯಾಕೆ ಅಂತ ಅಂದರೆ ಕಷ್ಟ ದಿನಗಳನ್ನೆಲ್ಲವೂ ಸಹ ಬಹಳವಾಗಿ ಬಹಳವಾದಂತಹ ಬಾಧೆಯನ್ನು, ಬಹಳವಾದಂಥ ಕಷ್ಟವನ್ನು ಪಟ್ಟಂತಹ ಮಕರ ರಾಶಿಗೆ ಉತ್ತಮವಾದಂತಹ ಯೋಗದ ದಿನಗಳು ಆರಂಭವಾಗಿದೆ. ಅದು ಯಾವಾಗಿಂದ ಅಂದರೆ ಇದೇ FEBRUARY ತಿಂಗಳಿಂದ ನಿಮಗೆ ಅದರ ಸೂಚನೆಯನ್ನು ಕೊಡ್ತಾ ಇದೆ. ಅದು ಯಾವ ರೀತಿ ಸೂಚನೆಯನ್ನು ಕೊಡ್ತಾ ಇದೆ ಅಂದರೆ ಕುಟುಂಬದಲ್ಲಿ ಸೌಹಾರ್ದತೆಯನ್ನು ಕೊಡ್ತಿದೆ, ಕೋಪವೆಲ್ಲವೂ ಶಮನವಾಗಿದೆ, ಶತ್ರುಗಳ ಯಾರು ಅಂತ ನಿಮಗೆ ಗುರುತನ್ನು ತೋರಿಸಿದೆ, ಯಾರ ಜೊತೆ ಹೆಂಗಿರಬೇಕು ಅನ್ನುವಂತಹ ಪಾಠವನ್ನು ಕಲಿಸಿದೆ. ಆದ್ದರಿಂದ ನಿಮ್ಮ ಮನಸ್ಸು ಬಹಳ ಸ್ಥಿಮಿತವಾಗಿದೆ. ಮನಸ್ಸಿನಲ್ಲಿ ಬಹಳವಾದಂತಹ ಎಲ್ಲವೂ ಸಹ ಅವಲೋಕನ ಮಾಡುವಂತಹ ಉತ್ತಮವಾದಂಥ ಕ್ವಶನ್ ಮಾರ್ಕ್ ಅಂತೂ ಮನೆಯಲ್ಲಿ ನಿಮ್ಮ ತಲೆಯಲ್ಲಿ ಹಾಕಿ ಬಿಟ್ಟಿದೆ. ಅದರಿಂದ ಜೀವನದ ಎಲ್ಲ ಸನ್ಮಾರ್ಗಗಳನ್ನು ನಿಮಗೆ ತೋರಿಸಿಕೊಟ್ಟಿದೆ. ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮನ್ನು ನೀವೇ ನಿಮಗೆ ನೀವೇ ರಾಜರಾಗಿರ್ತೀರಿ. ನಿಮಗೆ ಸರಿಸಾಟಿಯಾಗಿ ನಿಲ್ಲಬಲ್ಲವರು ಯಾರೂ ಸಹ ನಿಮಗೆ ಸಿಗೋದಿಲ್ಲ. ಯಾಕೆ ಅಂತ ಅಂದರೆ ನಿಮ್ಮ ನಡವಳಿಕೆ, ನಿಮ್ಮ ಕೆಲಸದ ವೈಖರಿ, ನಿಮ್ಮ ವ್ಯವಹಾರವು ಎಲ್ಲವೂ ನಿಮ್ದು ಹಾಗೇ ಇರುತ್ತೆ. ಮಾಡಿದ್ದೆಲ್ಲವೂ ಸಹ ಸಕ್ಸಸ್ ಕಾಣುವಂತಹ ಸುಯೋಗ ಮಕರ ರಾಶಿಯವರಿಗೆ ಆಗಿರುತ್ತೆ. ಈ ಮಕರ ರಾಶಿಯವರ ಅಧಿಪತಿ ಯಾರು ಅಂತ ಅಂದರೆ ಶನಿಗ್ರಹ. ಈಗ ದೋಷದಲ್ಲಿರುವಂಥವನು ಸಾಡೆ ಸಾತಲ್ಲಿ ಶನಿಗ್ರಹ, ಯೋಗ ಫಲದಿಂದ ಕೂಡಿರುವಂಥವನು ಗುರುಗ್ರಹ. ಮತ್ತು ಗುರುವಿನ ಬಲ ಚೆನ್ನಾಗಿದೆ. ಏನನ್ನು ಮಾಡೋಕ್ಕೋದ್ರೂ ಸಹ ಅವರ ಅನುಗ್ರಹದಿಂದ ನಿಮಗೆಲ್ಲ ಕೆಲಸ ಕಾರ್ಯಗಳು ಸಿದ್ಧಿ ಆಗ್ತಾ ಇದೆ. ತಂದೆ ತಾಯಿ ನೆರವು ನಿಮಗೆ ಸಿಗ್ತಿದೆ. ಎಲ್ಲವೂ ಸಹ ದ್ವೇಷವನ್ನು ಮರೆತು ನಿಮಗೆ ಅನುಗ್ರಹವನ್ನು ಮಾಡ್ತಿದ್ದಾರೆ ತಂದೆ ತಾಯಿಗಳು. ಕುಟುಂಬಕ್ಕೆ ಮರ್ಯಾದೆಯನ್ನು ಕೊಡಿ, ಕುಟುಂಬ ಜೊತೆಯಲ್ಲಿ ಕಾಲ ಕಳೀರಿ, ಸೌಹಾರ್ದತೆಯಿಂದ ಸೌಹಾರ್ದತೆಯಿಂದ ನಡ್ಕೊಳ್ಳಿ. ಜೊತೆಯಲ್ಲಿ ನಿಮಗಿರುವಂತಹ ಶನಿಯ ದೋಷಕ್ಕೋಸ್ಕರವಾಗಿ ನೀವು ನೋಡ್ ಮಾಡಬೇಕಾಗಿರುವಂಥದ್ದು ಹನುಮಂತನ ಧ್ಯಾನ, ಹನುಮಂತನ ಉಪಾಸನೆ. ಇಷ್ಟನ್ನು ಮಾಡಿದ್ರೆ ಸಾಕು. ಮಕರ ರಾಶಿಯವರು ಕೇವಲ ಎರಡು ತಿಂಗಳಲ್ಲಿ, ಎರಡೇ ಎರಡು ತಿಂಗಳು ಕಳೆದ್ರೆ ನಿಮಗೆ ಸಂಪೂರ್ಣವಾದಂಥ ದೋಷ ಪರಿಹಾರವಾಗಿ ನೀವು ಮುಟ್ಟಿದ್ದೆಲ್ಲವೂ ಸಹ ಎಲ್ಲ ಸಕ್ಸಸ್ ಆಗುವಂಥದ್ದು. ನಿಮ್ಮ ಕೀರ್ತಿ ಇನ್ನೂ ಉನ್ನತವಾದಂತಹ ಮಟ್ಟಕ್ಕೆ ಬೆಳೆಯುವಂತಹ ಯೋಗ ಅದು ನಿಮ್ಮದಾಗಿರುತ್ತೆ. ಅದು ಯಾರಿಗೆ ಅಂದರೆ ಅದು ಮಕರ ರಾಶಿಯವರಿಗೆ ಮಾತ್ರವೇ ಹೊರತು ಬೇರೆ ಯಾರಿಗೂ ಅದು ಸಂಬಂಧ ಪಡೋದಿಲ್ಲ. ಮಕರ ರಾಶಿಯವರಿಗೆ ಯೋಗ ದಿನಗಳು FEBRUARY ತಿಂಗಳಲ್ಲಿ ಆರಂಭವಾಗಿದೆ. ನಮಸ್ಕಾರ.